ಏನು ಏನ್ ಹೇಳ್ತಿದ್ಯಪ್ಪ ನೀನು? ನೀನ್ ಹೇಳ್ತಿರೋದು ನಿಜನಾ?
ಹೌದು ಆಂಟಿ, ನಿಜವಾಗ್ಲೂ ನಿಜ. ಅದೇ ನಿಮ್ಮ ಮನೇಲಿ ಯಾರೋ ಇದ್ದಾನಲ್ಲ ಒಬ್ಬ ಹುಡುಗ, ಯಾರಪ್ಪ ಅದು? ಅದು ಅವನ ಹೆಸರು ಬರ್ತಾ ಇಲ್ಲ ನೋಡಿ ನನಗೆ.
ಭದ್ರನಾ?
ಹಾ ಹೌದಂಟಿ, ಭದ್ರ ಭದ್ರ ಭದ್ರನೇ. ಇವತ್ತು ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಟೀ ಅಂಗಡಿ ತಕ ಹೋಗಿದ್ದೆ. ಅವಾಗ ನಿಮ್ಮ ಮನೇಲಿ ಇದ್ದಾರಲ್ಲ ಭದ್ರ ಅಂತ, ಅವನು ಬಂದಿದ್ದ. ಬಹಳ ಕೋಪದಲ್ಲಿದ್ದ. ನನಗೆ ಮೊದಲು ಗೊತ್ತಾಗ್ಲಿಲ್ಲ ಅವ್ನು ಯಾರು ಅಂತ. ಹಿಂಗೆ ಸಿಟ್ಟಲ್ಲಿ ಅವನನ್ನ ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ, ಇವತ್ತು ಮಾತ್ರ ಸುಮ್ಮನೆ ಬಿಡಲ್ಲ ಅವನನ್ನ ಅಂತ ಹೇಳ್ತಾ ಇದ್ದ. ಅಲ್ಲಿ ನಾನು ಅದಕ್ಕೆ ಕೇಳಿದೆ, ಯಾರು ನೀವು ಬೈಕೋತಿದ್ದೀರಾ, ಏನಾಯ್ತು ಅಂತ. ಅವಾಗ ಹಂಗಂದ, ಹಿಂಗೆ ನಮ್ಮ ಮಾಮನ ಮಗಳು ಲಕ್ಷ್ಮಿ ಅಂತ, ನಮ್ಮ ಲಕ್ಷ್ಮಿ ರಾಕೇಶ್ ಅನ್ನೋರ್ನ ಇಷ್ಟಪಟ್ಟಿದ್ದಾಳೆ, ಅವನ್ ಮಾತ್ರ ಸುಮ್ಮನೆ ಬಿಡಲ್ಲ ಹಂಗೆ ಹಿಂಗೆ ಅಂತಿದ್ದ. ಅವಾಗ ಗೊತ್ತಾಯ್ತು ರಾಕೇಶ್ ಅಂದ್ರೆ ನಮ್ಮ ಬಾಸ್ ಅಲ್ವಾ ಅಂತ. ಅಂದ್ರು ನಾನು ನಮ್ಮ ಬಾಸ್ ಅಂತ ನಾನು ಹೇಳಿಲ್ಲ ಆಂಟಿ, ಯಾಕೆ ಸುಮ್ಮನೆ ಬೇಕು ಅಂದ್ರು. ನನ್ನ ಒಂದ್ಸತಿ ಕೇಳ್ದ, ನಿಮ್ಗೆ ಏನಾದ್ರು ಗೊತ್ತಾ ಅವನು ಅಂತ. ನಾನಿಲ್ಲಪ್ಪ, ನಂಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟೆ.
ಅಯ್ಯೋ ಶಿವನೇ, ಇದೇನಾಗ್ತಿದ್ಯಪ್ಪ? ನನಗಂತೂ ಸಿಕ್ಕಾಪಟ್ಟೆ ಭಯ ಆಗ್ತಿದೆ. ಆಮೇಲೆ ಎಲ್ಲಿ ಹೋದವನು?
ಗೊತ್ತಿಲ್ಲ ಆಂಟಿ, ಇವತ್ತೊಂದು ಗತಿ ಕಾಣಿಸೇ ಕಾಣಿಸ್ತೀನಿ. ನಮ್ಮ ಮಾಮನ ಮಗಳ ಜೊತೆ ಎಲ್ಲೋ ಹೋಗಿದ್ದಾನೆ, ಅವ್ನು ಹುಡುಕೇ ಹುಡುಕ್ತೀನಿ, ಇವತ್ತು ಬಿಡೋದಿಲ್ಲ ಅಂತ ಅಂದ್ಬಿಟ್ಟು ಹೋದ್ನಪ್ಪ. ಎಲ್ಲಿಗೆ ಹೋದ ಏನು ಕತೆ ಗೊತ್ತಾಗ್ಲಿಲ್ಲ. ನಮ್ಮ ಬಾಸ್ ಬೇರೆ ಲಕ್ಷ್ಮಿಯ ಜೊತೆ, ಅದೇ ನಿಮ್ಮ ಮಗಳ ಜೊತೆ ಹೊರಗಡೆ ಹೋಗಿದ್ದಾರೆ ಅಂತ ನಂಗೆ ಗೊತ್ತಾಯ್ತು. ಆದರೆ ಅವ್ರು ಎಲ್ಲಿ ಹೋಗಿದ್ದಾರೆ ಅಂತ ನನಗೂ ಗೊತ್ತಿಲ್ಲ. ಸಿಕ್ಕಿದ್ರೆ ಏನಾಗುತ್ತೋ ಗೊತ್ತಿಲ್ಲ ಆಂಟಿ, ಏನಾಗುತ್ತೋ.
ಅಯ್ಯೋ ದೇವ್ರೆ, ಅಲ್ಲ ಕಣಪ್ಪ, ಸುಮ್ಮನೆ ಪಾಪ ನಮ್ಮಿಂದ ರಾಕೇಶಂಗೆ ತುಂಬ ತೊಂದರೆ ಆಗ್ತಿದೆ. ಅವ್ನು ಎಂಥವನೋ ಏನೋ. ಈ ಭದ್ರ ಸಾಮಾನ್ಯದವನಲ್ಲ, ಹುಟ್ಟು ಪರೋಡಿ ಅಂತ ಅನ್ಸುತ್ತೆ. ನನಗಂತೂ ತುಂಬ ಭಯ ಆಗ್ತಿದೆ ಕಣಪ್ಪ. ಹೆಂಗಾದ್ರೂ ಮಾಡಿ ನಿಮ್ಮ ಬಾಸ್ ಅದೇ ರಾಕೇಶನ್ ಹುಡುಕ್ಬಿಟ್ಟು ಒಂಚೂರು ವಿಷಯ ತಿಳಿಸ್ಬೇಕಿತ್ತಲ್ಲಪ್ಪ. ನಾನು ಎಲ್ಲೂ ಮನೆ ಬಿಟ್ಟು ಆಚೆಗೆ ಹೋಗೋಕ್ಕಾಗಲ್ಲ. ಅಯ್ಯೋ, ನನಗೆ ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ಸಾಮಾನ್ಯ ಅವರು ಬೆಟ್ಟಕ್ಕೆ ಹೋಗಿರ್ಬೇಕು ಅಂತ ಅನ್ಸುತ್ತೆ. ಅಲ್ಲಿ ಹೋಗಿ ಒಂಚೂರು ವಿಷಯ ಮುಟ್ಸೋಕ್ಕಾಗುತ್ತಾ?
ಬೆಟ್ಟಕ್ಕೆ ಆಂಟಿ? ಅಯ್ಯೋ, ಬೆಟ್ಟ ಬೇರೆ ಹತ್ಬೇಕಾ?
ಹ್ಞೂ ಕಣಪ್ಪ, ನಿನ್ನ ತಮ್ಮಯ್ಯ, ಹೆಂಗಾದ್ರೂ ಮಾಡಿ ಆ ಹುಡುಗನ ಜೀವ ಉಳ್ಸು ಕಣಪ್ಪ. ಯಾಕೆ ಬೇಕು, ಅವ್ನು ಸರಿ ಇಲ್ಲ ರೋಡಿ. ಪಾಪ ಏನಾದ್ರು ಹೆಚ್ಚು ಕಮ್ಮಿ ಮಾಡಿದ್ರೆ ಪಾಪ ಆ ಥರ ಅಲ್ಲ. ಅವಳು ನನ್ನ ಮಗಳು ಲಕ್ಷ್ಮಿ, ಅದೇ ಇವನಿಗೆಲ್ಲ ಹಿಂಸೆ ಕೊಡೋದಕ್ಕೆ ನಾನು ರಾಕೇಶ್ನ ಇಷ್ಟಪಡ್ತಿದ್ದೀನಿ, ಅವನ್ನೇ ಮದುವೆ ಮಾಡ್ಕೋತೀನಿ ಅಂತ ಒಂದು ಚಿಕ್ಕ ಸುಳ್ಳು ಹೇಳ್ಬಿಟ್ಲು ಕಣಪ್ಪ. ನನ್ನ ಮುಂದೆನೇ ಹೇಳಿದ್ದು, ನನಗೆ ಗೊತ್ತು ಸುಳ್ಳು ಅಂತ. ಇನ್ನು ಮತ್ತೆ ಮತ್ತೆ ಆ ಭದ್ರ ಇವ್ರು ಬಾಯೆಲ್ಲ ಮುಚ್ಚಿಸ್ಬೇಕಂತ ಅಂದ್ಬಿಟ್ಟು ಅವಳು ಹಂಗೆ ಹೇಳ್ಬಿಟ್ಲು. ಅವನು ಅದನ್ನೇ ನಿಜ ಅಂತ ಅಂದ್ಕೊಂಡು ಹಿಂಗೆ ಮಾಡಕ್ಕೆ ಹೊರ್ಟವನೆ. ಅಯ್ಯೋ, ಏನು ಮಾಡೋದಂತಲೇ ಗೊತ್ತಾಗ್ತಿಲ್ಲ. ಇದೆಲ್ಲ ತಡಿಬೇಕು. ಹೋಗಪ್ಪ, ಒಂಚೂರು ಬೇಗ ಹೋಗು.
ಹೌದಾ? ಹಂಗಿದ್ರೆ ಅವ್ನು ಹೇಳಿದ್ದೆಲ್ಲ ಸುಳ್ಳು ಹಂಗಿದ್ರೆ?
ಹೂನಪ್ಪ, ಎಲ್ಲ ಸುಳ್ಳೇನೆ. ಇವಾಗ ಅದಕ್ಕೆಲ್ಲ ಮಾತಾಡೋಕೆ ಟೈಮ್ ಇಲ್ಲ, ಹುಡುಗಪ್ಪ ಬೇಗ.
ಹ್ಞೂ ಸರಿ ಆಂಟಿ, ಆಯ್ತು, ನಾನು ಈಗಲೇ ಹೋಗ್ತೀನಿ. ನೀವೇನು ಗಾಬರಿ ಆಗ್ಬಿಟ್ರಿ, ಆರಾಮಾಗಿರಿ. ನಾನು ಅದೇನು ಹೋಗ್ಬಿಟ್ಟು ನಾ ಬಾಸು ವಿಷಯ ತಿಳಿಸ್ತೀನಿ.
ಹ್ಞೂ ಆಯ್ತಪ್ಪ, ಬೇಗ ಬಾ, ಬೇಗ ಹೇಳ್ಬಿಡು. ಬೇಗ ಅವ್ರ ಮನೆಗೆ ಬಂದ್ಬಿಟ್ರೆ ನನಗೆ ಅದೇ ನೆಮ್ಮದಿ. ಯಾಕಾದರೂ ಆಚೆ ಕಳಿಸೋದ್ನೋ ಇವತ್ತು ಅನ್ಸ್ಬಿಟ್ಟೈತೆ ನನಗೆ.
ಏನಾಗಲ್ಲ, ಚಿಂತೆ ಮಾಡಿಬಿಡ್ರಿ, ಆರಾಮಾಗಿ ಬರ್ತಾರೀ. ನಾನು ಹೋಗಿ ನೋಡ್ತೀನಿ ಅದೇನಂತ.
ಸರಿನಪ್ಪ, ಆಯಿತು, ಹುಷಾರು ಹೋಗ್ಬಾ. ಸಿಕ್ಕಿದ ತಕ್ಷಣ ಮನೆಗೆ ಕಳಿಸ್ಬಿಡಪ್ಪ, ಯಾಕೆ ಬೇಕು? ಆಮೇಲೆ ನಿಮ್ಮ ರಾಕೇಶಂಗೆ ಹೇಳು, ಆದಷ್ಟು ಬೇಗ ಈ ಊರು ಖಾಲಿ ಮಾಡು ಅಂತ. ಯಾಕಪ್ಪ ಬೇಕು?
ನನ್ನ ಮಗಳು ಏನೋ ಹೇಳಕ್ಕೋಗಿ ಏನೋ ಎಡವಟ್ಟು ಮಾಡಿಬಿಟ್ಲು. ಅದೇ ದ್ವೇಷ ಕಟ್ಕೊಂಡು ಈ ಭದ್ರ ನಾಳೆ ದಿನ ಏನಾರು ಇನ್ನೇನಾರು ತೊಂದರೆ ಕೊಟ್ಟರೆ ಯಾಕೆ ಬೇಕು? ಆದಷ್ಟು ಬೇಗ ನೀವು ಈ ಊರನ್ನ ಖಾಲಿ ಮಾಡೋದು ಒಳ್ಳೇದು.
ಅಯ್ಯೋ ಆಂಟಿ, ನೀವು ಅದಕ್ಕೆಲ್ಲ ಎದ್ರುಕೊಳ್ಳೇಬಾರ್ದು. ನಮ್ಮ ಬಾಸ್ ಅಂದರೆ ನೀವು ಕೇವಲ ಅನ್ಕೊಂಬಿಟ್ಟಿದ್ದೀರಾ. ಹಾಂ, ನಮ್ಮ ಬಾಸ್ ಬಗ್ಗೆ ನಿಮ್ಗೆ ಇನ್ನೂ ಗೊತ್ತಿಲ್ಲ. ಯಾರು ಅಳ್ಳಾಡ್ಸೋಕ್ಕಾಗಲ್ಲ ನಮ್ಮ ಬಾಸ್ನ.
ಅಯ್ಯೋ, ಅದೇನು ಕತೆನೋ ಏನೋ, ನನಗಂತೂ ಜೀವ ಬಾಯಿಗೆ ಬತ್ತೈತೆ. ಓಡೋಗಪ್ಪ ಬೇಗ, ಮಾತಾಡ್ಕೊಂಡು ನಿಂತ್ಕೊಬೇಡ, ಓಡೋಗು.
ಹ್ಞೂ ಆಯ್ತು ಹೇಳಿ, ಆಯ್ತು ಹೊರಟೆ ಈಗ.
ಅಯ್ಯೋ ದೇವ್ರೇ, ಇವರಿಬ್ರಿಗೂ ಏನು ಹೆಚ್ಚು ಕಮ್ಮಿ ಆಗ್ದಂಗಿರ್ಲಪ್ಪ. ನನ್ನ ಮಗಳನ್ನಂತೂ ಅವನೇನು ಮಾಡಲ್ಲ ಅಂತ ಗೊತ್ತು, ಆದರೆ ಪಾಪ ಆ ಪಾಪದ ಹುಡುಗ ರಾಕೇಶಂಗೆ ಏನಾರ ಮಾಡಿಬಿಟ್ರೆ, ಅಯ್ಯೋ ದೇವ್ರೇ, ಕೃಷ್ಣ ಪರಮಾತ್ಮ ದಯವಿಟ್ಟು ಏನು ಮಾಡ್ದಂಗಿರ್ಲಪ್ಪ. ಇವರಿಬ್ರು ಮನೆಗೆ ಬರೋವರೆಗೂ ನನಗಂತೂ ಸಮಾಧಾನನೇ ಇಲ್ಲ. ದೇವ್ರೇ, ನೀನೇ ಕಾಪಾಡಬೇಕು.
ಲಕ್ಷ್ಮಿ, ಬೆಟ್ಟ ಅಂತೂ ತುಂಬ ಚೆನ್ನಾಗಿತ್ತು. ಬೆಟ್ಟದ ಮೇಲಂತೂ ಇನ್ನೂ ತುಂಬ ಚೆನ್ನಾಗಿದೆ. ದೇವ್ರ ದರ್ಶನ ಅಂತೂ ಅದ್ಭುತ.
<laughs> ಹೌದಾ ರಾಕೇಶ್ ಅವರೇ, ಅದಕ್ಕೆ ನಾನು ಇಂಥ ಒಳ್ಳೆ ಪ್ಲೇಸಿಗೆ ಕರ್ಕೊಬಂದಿದ್ದು. ಇದು ನೋಡಿ, ಈ ಪ್ಲೇಸು ಬೆಟ್ಟದ ಮೇಲೆ ವಿಶ್ರಾಂತಿ ತಗೊಳ್ಳೋದಕ್ಕೆ ಅಂತ ಮಾಡಿದ್ದಾರೆ. ತುಂಬ ಜನ ಬೆಟ್ಟ ಹತ್ತಿ ಸುಸ್ತಾಗಿರ್ತಾರಲ್ಲ, ಈ ವಯಸ್ಸಾಗಿರೋರು, ಚಿಕ್ಕ ಚಿಕ್ಕ ಮಕ್ಕಳು, ಇವರೆಲ್ಲ ಇಲ್ಲಿ ರೆಸ್ಟ್ ಮಾಡ್ಬೋದು. ಬೇಕಾದ್ರೆ ರಾತ್ರಿ ಹೊತ್ತು ಇಲ್ಲೇ ಉಳ್ಕೊಳ್ಳೋಂಥವ್ರು ಇದ್ದಾರೆ, ಅಡುಗೆ ಮಾಡ್ಕೊಂಡು ಇಲ್ಲೇ ಉಳ್ಕೊಳ್ಳಬೋದು.
ವಾವ್, ಫೆಂಟಾಸ್ಟಿಕ್, ಒಳ್ಳೆ ಐಡಿಯಾನೇ ಮಾಡಿದ್ದಾರೆ. ಹಣ್ಣಿನ ಮರಗಳು ಬೇರೆ ಇದ್ದಾವೆ.
ಹೌದು, ಇಲ್ಲಿ ಬಂದಮೇಲೆ ಹೊಟ್ಟೆ ಹಸುವಾಗುತ್ತಲ್ವಾ, ಅದಕ್ಕೆ ಒಂದೆರಡು ರೀತಿ ಹಣ್ಣುಗಳನ್ನು ಕೂಡ ಹಾಕಿದ್ದಾರೆ, ಹಣ್ಣಿನ ಮರಗಳನ್ನ.
ಒಳ್ಳೆ ಕಾನ್ಸೆಪ್ಟೇ.
ನಿಮಗೆ ಗೊತ್ತಾ, ಎಲ್ಲ ಸೀಸನಲ್ಲೂ ಈ ಹಣ್ಣು ಬಿಡುತ್ತೆ, ಕಿತ್ಲೆ ಹಣ್ಣು. ಇಂಥ ಸೀಸನಲ್ಲಿ ಇಲ್ಲ ಅಂತ ಹೇಳಂಗಿಲ್ಲ, ಯಾವಾಗಲೂ ಮರದಲ್ಲಿ ಹಣ್ಣು ತುಂಬೇ ಇರುತ್ತೆ. ಅದೇ ನಮಗೆ ಆಶ್ಚರ್ಯ. ನಾವು ಅನ್ಕೊಂಡಿದೀವಿ ಎಲ್ಲ ದೇವ್ರ ದಯೆ ಅಂತ.
ಹೌದಾ? ಹಂಗಿದ್ರೆ ಇದು ವಿಶೇಷನೇ ಬಿಡು. ಸರಿ ಲಕ್ಷ್ಮಿ, ತುಂಬ ಹೊಟ್ಟೆ ಹಸಿತಾ ಇದೆ, ಇಲ್ಲೇ ಕುತ್ಕೊಂಡು ಊಟ ಮಾಡೋಣವಾ?
ಬೇಡ ರಾಕೇಶ್ ಅವರೇ.
ಬೇಡ್ವಾ? ತುಂಬ ಹೊಟ್ಟೆ ಹಸಿದೆ ಲಕ್ಷ್ಮಿ, ಇಲ್ಲಿ ಚೆನ್ನಾಗೇ ಇದೆಯಲ್ಲ ಪ್ಲೇಸು. ಇನ್ನೊಂದು, ನಾನು ಹಸುವಿಗೆ ಹಂಗೆಲ್ಲ ತಡೆಯೋನಲ್ಲ, ಏನಾದರೂ ತಿಂದ್ಬಿಡ್ಬೇಕು ಸ್ವಲ್ಪನಾದ್ರೂ.
ಓ ಹಾಗಾ? ರಾಕೇಶ್ ಅವರೇ, ಇದಕ್ಕಿಂತ ಇನ್ನೂ ಒಂದು ಒಳ್ಳೆ ಪ್ಲೇಸ್ ಇದೆ. ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಫೈರ್ ಕ್ಯಾಂಪ್ ಮಾಡೋದಕ್ಕೆ ಅಂತ ಜಾಗ ಮಾಡಿದ್ದಾರೆ.
ಇನ್ನು ಫೈರ್ ಕ್ಯಾಂಪಿಂಗು ಇದೆಯಾ?
ಹಾಂ ಹೌದು.
ವಾವ್, ಬೆಟ್ಟದ ಮೇಲೆ ಫೈರ್ ಕ್ಯಾಂಪಿಂಗಾ? ಸೂಪರಾಗಿರುತ್ತೆ.
ಅದಕ್ಕೇನೆ ಅಲ್ಲಿ ಹೋಗ್ಬಿಟ್ಟು ಫೈರ್ ಕ್ಯಾಂಪಿಂಗ್ ಮಾಡ್ಕೊಂಡು ಊಟ ಮಾಡಿದ್ರೆ ತುಂಬ ಮಜವಾಗಿರುತ್ತೆ.
ಸರಿ ಸರಿ, ಆಯ್ತು ನಡಿ, ಹಾಗಿದ್ರೆ ಅಲ್ಲೇ ಹೋಗಿ ಊಟ ಮಾಡೋಣ.
ಸರಿ ಬನ್ನಿ.
ನನಗೆ ಗೊತ್ತು ನೀವು ಇಲ್ಲೇ ಎಲ್ಲೋ ಇರ್ತೀರಾ ಅಂತ. ಇವತ್ತು ಇವತ್ತು ಕಣೋ ರಾಕೇಶ, ನಿನ್ನನ್ನ ಕೊಲ್ದೆ ನಾನು ಬಿಡೋದಿಲ್ಲ. ಇಂಥ ಜಾಗಕ್ಕೆ ನಾನು ನನ್ನ ಲಕ್ಷ್ಮಿ ಜೊತೆ ಬರಬೇಕಿತ್ತು. ಅಂತದ್ರಲ್ಲಿ ಅವಳು ಯಾವ ನವನ ಜೊತೆ ತಿರ್ಗಂಗ್ ಆಡ್ಬಿಟ್ಟಿದ್ದಾಳೆ. ಬಿಟ್ಟನೆ ಬಿಡ್ತೀನಿ ಇವತ್ತು ಅವನನ್ನ. ಬರ್ತೀನಿ ಕಣೋ, ಬರ್ತೀನಿ ಕಣಲೇ, ಬರ್ತೀನಿ ನೋಡಿ ಇವಾಗ. ಅರೆ ಪರವಾಗಿಲ್ಲ ಲಕ್ಷ್ಮಿ, ಎಲ್ಲ ಚೆನ್ನಾಗಿದೆಯಲ್ಲ ಇಲ್ಲಿ ಕುತ್ಕೊಳ್ಳೋಕೆ, ಇದು ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ.
ಹೌದು ರಾಕೇಶ್ ಅವರೇ, ಎಲ್ಲ ಸಿಮೆಂಟಿಂದ ಮಾಡಿರೋವಂಥದ್ದು.
ಒಳ್ಳೆ ಐಡಿಯಾನೇ. ಈ ಸಿಮೆಂಟಿಂದ ಮಾಡಿದ್ರೆ ಇದನ್ನ ಯಾರು ಎತ್ಕೊಂಡು ಹೋಗೋಕ್ಕಾಗಲ್ಲ. ತಂದು ಚೇರ್ಗೀರ್ ಇಟ್ಟರೆ ಯಾರು ಬೇಕಾದ್ರೆ ಎತ್ಕೊಂಡು ಹೋಗ್ಬೋದು. ಮತ್ತೆ ಜಾಸ್ತಿ ದಿನ ಬಾಳಿಕೆ ಕೂಡ ಬರೋದಿಲ್ಲ. ಈ ಬಿಸಿಲು ಮಳೆಗೆಲ್ಲ ತಡೆಯುವಂಥದ್ದಂದ್ರೆ ಈ ಸಿಮೆಂಟಿಂದು.
ಅದಕ್ಕೆ ಮಾಡಿದ್ದಾರೆ ನೋಡಿ. ಇವತ್ತು ಜನ ಜಾಸ್ತಿ ಇಲ್ಲ. ಶನಿವಾರ ಭಾನುವಾರ ಟೈಮಲ್ಲಿ ತುಂಬ ಜನ ಇರ್ತಾರೆ ಇಲ್ಲಿ. <laughs> ಇದೊಂಥರ ದೇವಸ್ಥಾನ ಇದೆ ಅನ್ನೋದಕ್ಕಿಂತ ಟೂರಿಸ್ಟ್ ಪ್ಲೇಸ್ ಆಗಿಬಿಟ್ಟಿದೆ. <laughs> ಇಲ್ಲಿ ಎಲ್ಲ ಅನುಕೂಲ ಇರುತ್ತಲ್ವಾ, ಅದಕ್ಕೆ.
ತುಂಬ ಚೆನ್ನಾಗಿದೆ ನಿಮ್ಮೂರಲ್ಲಿ. ಇಂಥ ಒಳ್ಳೆ ಪ್ಲೇಸು ಹಳ್ಳಿಲಿದೆ ಅಂತಂದ್ರೆ ನಂಬೋದಕ್ಕೆ ಆಗ್ತಿಲ್ಲ ನೋಡು.
<laughs> ಹೌದು, ಕೆಲವೊಂದು ಸುಂದರವಾಗಿರೋವಂಥದ್ದು ಮುಚ್ಚೋಗ್ಬಿಟ್ಟಿರುತ್ತೆ, ಯಾರ ಕಣ್ಣಿಗೂ ಬೀಳೋದಿಲ್ಲ.
ನಿಜ ಲಕ್ಷ್ಮಿ, ಇಂಥದಕ್ಕೋಸ್ಕರ, ಇಂಥ ವಾತಾವರಣಕ್ಕೋಸ್ಕರ ನಮ್ಮಂಥವ್ರು ಎಷ್ಟು ಹುಡುಕ್ತಿರ್ತೀವಿ ಗೊತ್ತಾ? ಎಷ್ಟೊಂದು ದುಡ್ಡು ಖರ್ಚು ಮಾಡಿ ಬೇರೆ ಬೇರೆ ದೇಶಕ್ಕೆ ಹೋಗ್ತಾ ಇರ್ತೀವಿ. ಏನಕ್ಕೆ? ಒಳ್ಳೊಳ್ಳೆ ಪ್ಲೇಸ್ಗಳನ್ನ ನೋಡೋದಕ್ಕೆ, ನಮ್ಮ ಮನ್ಸಿಗೆ ಖುಷಿ ಸಿಗುವಂತಹ ಜಾಗಗಳಿಗೆ. ಆದರೆ ಇಲ್ಲೂ ಇಂಥ ಜಾಗಗಳಿದ್ದಾವೆ ಅಂತ ಯಾರಿಗೂ ತಿಳಿಯೋದೇ ಇಲ್ಲ ನೋಡು.
ಅದು ನಿಜಾನೇ. ಏನು ಮಾಡೋಕ್ಕಾಗತ್ತೆ, <laughs> ಬೂದಿ ಮುಚ್ಚಿದ ಕೆಂಡದ ಥರ ಕೆಲವೊಂದು ಜಾಗಗಳು ಮುಚ್ಚೋಗ್ಬಿಟ್ಟಿರತ್ತೆ.
ಇಲ್ಲ, ಇದನ್ನ ಹಾಗೆ ಬಿಡಬಾರ್ದು. ನಾನು ಇವತ್ತೇ ಇದ್ರ ಫೋಟೋ ಎಲ್ಲ ತೆಗೆದ್ಬಿಟ್ಟು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀನಿ. ಇಲ್ಲೂ ಕೂಡ ಇಂತಿಂಥ ಒಳ್ಳೊಳ್ಳೆ ಪ್ಲೇಸ್ಗಳಿದೆ, ದಯವಿಟ್ಟು ವಿಸಿಟ್ ಮಾಡಿ ಎಲ್ಲರೂ ಅಂತ.
ಹೌದಾ? ಖಂಡಿತವಾಗ್ಲೂ ಹಾಕ್ತೀರಾ?
ಖಂಡಿತವಾಗ್ಲೂ ಹಾಕ್ತೀನಿ. ನೋಡ್ತಿರು ಎಷ್ಟು ಜನ ಬರ್ತಾರೆ ಅಂತ.
<laughs> ಏನಪ್ಪ, ನಿಮ್ಮ ಪ್ರಯತ್ನ ನೀವು ಮಾಡಿ, ನಂದೇನಿಲ್ಲ ರಾಕೇಶ್ ಅವರೇ. ಸರಿ ಬನ್ನಿ, ಕುತ್ಕೊಂಡು ಊಟ ಮಾಡೋಣವಾ? ಇಷ್ಟು ಬೇಗ ಫೈರ್ ಕ್ಯಾಂಪ್ ಹಾಕಿದ್ರೆ ಸರ್ ಚೆನ್ನಾಗಿರೋದಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಕತ್ಲಾಗಲಿ, ಬೇಕಾದ್ರೆ ಮನೆ ನಿಧಾನಕ್ಕೆ ಹೋದ್ರಾಯ್ತು.
ಇನ್ನೊಂದು ಸ್ವಲ್ಪ ಕತ್ಲಾಗ್ಲಾ? ಲಕ್ಷ್ಮಿ, ನನ್ನ ಮಾತು ಕೇಳಲ್ಲ?
ಕೇಳಿ.
ಅಲ್ಲ, ಕತ್ಲಾದ್ರೂ ಪರವಾಗಿಲ್ಲ, ನನ್ನ ಜೊತೇಲಿ ಇರ್ತೀನಿ, ಲೇಟ್ ಆದ್ರೂ ಪರವಾಗಿಲ್ಲ ಮನೆಗೆ ಹೋಗೋದಕ್ಕೆ ಅಂತ ಹೇಳ್ತಿದ್ಯಲ್ಲ, ನನ್ನ ಮೇಲೆ ಅಷ್ಟೊಂದು ನಂಬಿಕೆ ಇದೆಯಾ ನಿಂಗೆ? ನಾನೇನಾದರೂ ಕೆಟ್ಟ ಹುಡುಗ ಆಗ್ಬಿಟ್ಟಿದ್ರೆ ಅಂದರೆ ಹೇಳ್ತಾ ಇದ್ದೀನಿ, ನನ್ನ ಮೇಲೆ ಏನು ನಂಬಿಕೆ ಇದೆ ನಿಂಗೆ ನಾನು ಒಳ್ಳೆಯವನೇ ಅಂತ? ಕೆಟ್ಟವನು ಆಗಿರ್ಬೋದಲ್ವಾ? ಒಳ್ಳೊಳ್ಳೆ ಮಾತಾಡಿದ ತಕ್ಷಣ ಒಳ್ಳೆಯವನಾಗಿರ್ಬೇಕಂತ ಏನಿಲ್ವಲ್ಲ?
ನೀವು ಹೇಳೋದು ತಪ್ಪಲ್ಲ, ಆದರೆ ರಾಕೇಶ್ ಅವರೇ, ನಿಮ್ಮನ್ನು ನೋಡಿದ್ಮೇಲೆ ನನಗೆ ಏನೋ ಗೊತ್ತಿಲ್ಲ, ತುಂಬ ಹಳೆ ಪರಿಚಯ ಅಂತ ಅನಿಸುತ್ತೆ. ಅದೇ ಯಾಕಂತಾನೆ ಗೊತ್ತಾಗ್ತಿಲ್ಲ. ಅದಾದಮೇಲೆ ನಿಮಗೆ ಅಂಥ ಕೆಟ್ಟ ಭಾವನೆ ಇದೆ ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತಾನೆ ಇಲ್ಲ. ಖಂಡಿತವಾಗ್ಲೂ ನೀವು ಅಂಥ ವ್ಯಕ್ತಿ ಅಲ್ಲ ಬಿಡಿ. ನಾನು ಯಾವತ್ತೂ ನನ್ನ ಮನಸ್ಸಿನ ಮಾತೇ ಕೇಳೋದು. ಕೆಟ್ಟ ವ್ಯಕ್ತಿಗಳಿದ್ದಾರೆ ಅಂದರೆ ನನ್ನ ಮನಸ್ಸಿಗೆ ಅನಿಸ್ಬಿಡುತ್ತೆ, ಇವ್ನು ಸರಿ ಇಲ್ಲ, ಇವರಿಂದ ದೂರ ಇರು ಅಂತ. ಆದರೆ ನನಗೆ ನಿಮ್ಮನ್ನು ನೋಡಿದ್ಮೇಲೆ ಆ ರೀತಿ ನಿಮ್ಮ ಬಗ್ಗೆ ಕೆಟ್ಟದಾಗಿ ಏನೂ ಅನ್ನಿಸ್ತಾ ಇಲ್ಲ. ಆ ಧೈರ್ಯದ ಮೇಲೆ ನಾನು ನಿಮ್ಮ ಜೊತೆ ಇಷ್ಟು ದೂರ ಬಂದಿದ್ದು. ನೀವು ನನ್ನ ಜೊತೆ ಒಳ್ಳೆ ಫ್ರೆಂಡ್ ರೀತಿಲಿ ಇದ್ದೀರಾ. ಹಿಂಗಿರೋವಾಗ ಇಷ್ಟೊಂದು ಸಮಯ ಕಳೆದಿದ್ದೀವಿ, ಇನ್ನೂ ನಿಮ್ಮ ಬಗ್ಗೆ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಹೇಗೆ ಹೇಳಿ? ನೀವಂಥ ವ್ಯಕ್ತಿ ಅಲ್ಲ. ನೀವು ಯಾವುದೇ ಕಾರಣಕ್ಕೂ ನನ್ನ ಹತ್ರ ತಪ್ಪಾಗಿ ನಡ್ಕೊಳ್ಳಲ್ಲ ಅಂತ ನನಗೆ ನಂಬಿಕೆ ಇದೆ. ಅದಕ್ಕೇ ಸ್ವಲ್ಪ ಕತ್ಲಾದ್ಮೇಲೆ ಹೋಗೋಣ ಅಂತ ಹೇಳಿದ್ದು. ಸದ್ಯಕ್ಕೆ ನಮ್ಮನೇಲಿ ನಮ್ಮ ಅಮ್ಮಂಗೆ ನನ್ನ ಮೇಲೆ ತುಂಬ ನಂಬಿಕೆ ಇದೆ. ಅದು ಅಲ್ಲದೆ ಮನೇಲಿ ಬೇರೆ ನಿಮ್ಮ ಬಗ್ಗೆ ಏನೇನೋ ಬಿಲ್ಡಪ್ ಕೊಟ್ಬಿಟ್ಟಿದ್ದೀನಿ. ಸ್ವಲ್ಪ ಲೇಟಾಗಿ ಹೋದರೆ ಅವ್ರಿಗೂ ಇನ್ನೂ ಆಟ ಆಡಿಸ್ಬೋದಲ್ವಾ? <laughs> ಚೆನ್ನಾಗಿ ಹುರ್ಕೋತಾರೆ ಮಾತ್ರ.
<laughs> ಇಷ್ಟು ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದ್ಯಾ ನನ್ನ ಮೇಲೆ, ಖುಷಿ ಆಯಿತು ಲಕ್ಷ್ಮಿ. ಸರಿ ಸರಿ, ಆಯಿತು ಬಾ, ಊಟ ಮಾಡೋಣ. ಯಾಕೆ ಲಕ್ಷ್ಮಿ ಸುಮ್ಮನೆ ಕೂತಿದ್ಯಾ? ತಿನ್ನು.
ನೀವು ತಿನ್ನಿ, ನಾನು ತಿಂತೀನಿ, ನೀವು ತಿನ್ನಿ.
ಕಂತ್ರಿ ನಾಯಿ ನನ್ನ ಮಗನೇ, ಇಲ್ಲಿದ್ಯಾ ನೀನು? ಅದು ನನ್ನ ಮಾಮನ ಮಗಳು ಲಕ್ಷ್ಮಿ ಜೊತೆ. ಇವಳು ಇದ್ದಾಳಲ್ಲ, ಇವಳು ಬಿತ್ರಿ. ಊಟ ಊಟ ತಗೊಬಂದಲ್ಲ ಇವನು ತಿನ್ಸಕ್ಕೆ. ಮಾಡ್ತೀನಿ ಇವ್ರಿಗೆ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಮುಂದಿನ ಸ್ಟೋರಿಲಿ ಅಂದರೆ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ, ತಪ್ಪದೇ ನೋಡ್ತಾ ಇರಿ. ಇದು ಲಕ್ಷ್ಮಿ ವೆಡ್ಸ್ ರವಿ ಅವರ ಕತೆ. ನಾನು ನಿಮ್ಮ ಲಕ್ಷ್ಮಿ. ದಯವಿಟ್ಟು ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲಲ್ಲಿ ಎರಡು ರೀತಿ ಸ್ಟೋರಿ ಹಾಕ್ತಾ ಇದೀವಿ, ಅಕ್ಕ ತಂಗಿ ಸ್ಟೋರಿ ಮತ್ತು ರವಿ ವೆಡ್ಸ್ ಲಕ್ಷ್ಮಿ ಅವರ ಸ್ಟೋರಿ. ಎರಡು ಸ್ಟೋರಿಗೂ ಸಪೋರ್ಟ್ ಮಾಡಿ. ಇವತ್ತು ಎಷ್ಟು ಜನ ಸಬ್ಸ್ಕ್ರೈಬರ್ ಆಗ್ತೀರಾ ಅಂತ ನಾನು ಕಾಯ್ತಾ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ಬಾಯ್.